ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಂಠದಲ್ಲಿರುವ ಮೂರು ರೇಖೆಗಳ ವರ್ಣನೆ ಎಂಬ ಅರವತ್ತೊಂಬತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಆ ಸಾಮಾನ್ಯವಾಗಿ ಈ ಶಾಸ್ತ್ರಗಳಲ್ಲಿ ಹಣೆಯಲ್ಲಿರ್ತಕ್ಕಂಥ ಮೂರು ರೇಖೆ, ಕಂಠದಲ್ಲಿ ಹಣಂದ್ರೆ ಹಣೆಯನ್ನು ನೀವು ಸ್ವಲ್ಪ ಹುಬ್ಬನ್ನ ಮೇಲೆ ಎತ್ತಿದಾಗ ಹಣೆ ಮೇಲೆ ರೇಖೆಗಳು ಮೂಡುತ್ತೆ, ಅಲ್ಲಿ ಒಂದು ಮೂರು ರೇಖೆ ಬರಬೇಕು. ಹಾಗೆ ಕಂಠದಲ್ಲೂ ಕೂಡ ಕಂಠನ ಬಗ್ಸಿ ಎತ್ತಿ ಮಾಡಿದಾಗ ಚರ್ಮದಲ್ಲಿ ಆಗ್ತಕ್ಕಂಥ ಮಡಿಕೆಯಿಂದಾಗಿ ಇಲ್ಲಿ ಮೂರು ರೇಖೆಗಳು ಮೂಡುತ್ತೆ. ಅದೇ ರೀತಿ ಕಿಬ್ಬೊಟ್ಟೆಯಲ್ಲಿ ಮೂರು ರೇಖೆಗಳು ಮೂಡುತ್ತೆ. ಈ ಮೂರು ಸಹ ಭಾಗ್ಯ ರೇಖೆಗಳು ಅಂತ. ಸಾಮಾನ್ಯವಾಗಿ ಹೆಣ್ಣು ನೋಡೋ ಸಮಯದಲ್ಲಿ ಈ ಮೂರು ರೇಖೆಗಳಿದೆಯಾ, ಆಕೆ ಭಾಗ್ಯವತಿ ಅನ್ನೋ ಭಾವದಲ್ಲಿ ಕೆಲವರು ಹಿಂದೆ ನೋಡ್ತಾ ಇದ್ರು. ಈಗ ಅಂಥವಕ್ಕೆಲ್ಲ ಹೆಚ್ಚಿಗೆ ಇದಿಲ್ಲ. ಆದರೂ ಸಹ ಇದು ಕಂಠದಲ್ಲಿರ್ತಕ್ಕಂಥ ಮೂರು ರೇಖೆಗಳನ್ನ ವರ್ಣನೆ ಮಾಡತಕ್ಕಂತಹ ಅರವತ್ತೊಂಬತ್ತನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಆ ಶ್ಲೋಕವನ್ನು ಕೇಳೋಣ.
ಗಲೇ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೆ ವಿವಾಹವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಾ ವಿರಾಜಂತೆ ನಾನಾವಿಧ ಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮಸೀಮಾನ ಇವತೆ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಗತಿ ಗಮಕ ಗೀತೈಕ ನಿಪುಣೆ ತೇ ಗಲೇ ತಿಸ್ರೋ ರೇಖಾಃ ವಿವಾಹ ವ್ಯಾನದ್ಧ ಪ್ರಗುಣ ಗುಣ ಸಂಖ್ಯಾ ಪ್ರತಿಭುವಃ ನಾನಾವಿಧ ಮಧುರ ರಾಗಾಕರ ಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿ ನಿಯಮ ಮಾಸಿ ಸ್ಥಿತಿ ನಿಯಮ ಸೀಮಾನ ಇವ ವಿರಾಜಂತೆ. ಇಲ್ಲಿ ಹೇ ಗತಿಗಮಕ ಗೀತೈಕ ನಿಪುಣೆ ಅಂದ್ರೆ ಸಂಗೀತ ಮಾರ್ಗ ದೇಶೀಯ ಐದು ವಿಧವಾದಂತಹ ಗಮಕಗಳನ್ನು ಹಾಡುವಲ್ಲಿ ಮುಖ್ಯವಾದ ನೈಪುಣ್ಯತೆ ಇರ್ತಕ್ಕಂತಹವಳೆ ತಾಯಿ. ಸಹಜವಾಗಿ ತಾಯಿಗೆ ಸಂಗೀತ ಬರದೇ ಇರುತ್ತೆ. ಆಕೆ ಸಂಗೀತ ಮಾರ್ಗ ದೇಶೀಯ ಐದು ವಿಧವಾದಂತಹ ಗಮಕದ ಹಾಡು ಗಮಕಗಳನ್ನು ಹಾಡೋದ್ರಲ್ಲಿ ಅತ್ಯಂತ ನೈಪುಣ್ಯತೆ ಇರತಕ್ಕಂಥವಳೆ. ತೇ ಗಲೇ ತಿಸ್ರೋ ರೇಖಾಹ, ನಿನ್ನ ಕಂಠದಲ್ಲಿಯ ಮೂರು ಭಾಗ್ಯ ರೇಖೆಗಳು, ಕಂಠದಲ್ಲಿ ಮೂರು ರೇಖೆ ಉಂಟಾದವರಿಗೆ ಮಹಾಭಾಗ್ಯದ ಸೂಚನೆ ಅಂತ ಸಾಮುದ್ರಿಕ ಶಾಸ್ತ್ರದ ಸಮ್ಮತಿ ಅದು ಹೀಗಿದೆ. ಲಲಾಟೇ ಚ ಗಲೇ ಚೈವ ಮಧ್ಯೆ ಚೈವ ವಲಿತ್ರಯಂ ಸ್ತ್ರೀ ಪುಂಸಯೋರಿದಂ ಜ್ಞೇಯಂ ಮಹಾಸೌಭಾಗ್ಯ ಸೂಚಕಂ. ಈಗ ವಿವಾಹ ವ್ಯಾನದ್ಧ ಗುಣಪ್ರಮುಖ ಅಂದರೆ ಈ ರೀತಿಯಾಗಿ ಅದರಲ್ಲಿ ಹೇಳಿರೋ ಹಾಗೇನೆ ಲಲಾಟ ಅಂತಂದ್ರೆ ಹಣೆನಲ್ಲಿ ಮೂಡ್ತಕ್ಕಂಥ ಮೂರು ಗೆರೆಗಳು, ಕಂಠದಲ್ಲಿ ಮೂಡ್ತಕ್ಕಂಥ ಮೂರು ಗೆರೆಗಳು, ಆಮೇಲೆ ಮಧ್ಯ ಕಿಬ್ಬೊಟ್ಟೆನಲ್ಲಿ ಮೂಡ್ತಕ್ಕಂಥ ಮೂರು ಗೆರೆಗಳು, ಇವು ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮಹಾ ಸೌಭಾಗ್ಯ ಸೂಚಕಗಳು ಅಂತ ಅದರ ಅರ್ಥ. ಮುಂದುವರೆದು ವಿವಾಹ ವ್ಯಾನದ್ಧ ಪ್ರ ವ್ಯಾನದ್ಧ ಪ್ರಗುಣ ಗುಣಸಂಖ್ಯಾ ಪ್ರತಿಭುವ. ಇದು ಆ ಮೂರು ರೇಖೆಗಳು ನಿನ್ನ ಕಂಠದಲ್ಲಿ ಮೂಡಿದಂಥ ಮೂರು ರೇಖೆಗಳು ಹೇಗಿದೆ ಅಂದ್ರೆ, ಶಿವನಿಂದ ವಿವಾಹ ಸಮಯದಲ್ಲಿ ಕಟ್ಟಲ್ಪಟ್ಟ ಬಹಳ ಎಳೆಗಳಿಂದ ಮಾಡಿದಂಥ ಮೂರು ಮಂಗಳಸೂತ್ರವೋ ಎನ್ನೋ ಹಾಗೆ ತೋರುತ್ತೆ ಅಂತ. ಬೇರೆ ಬೇರೆ ಕಡೆ ವಿವಾಹ ಸಂಸ್ಕಾರಗಳು ಬೇರೆ ಬೇರೆ ಥರ ಇರುತ್ತೆ, ಬೇರೆ ಬೇರೆ ಜಾತಿ ಧರ್ಮಗಳಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಸಾಮಾನ್ಯವಾಗಿ ವಿಶೇಷವಾಗಿ ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲಿ ಮಂಗಳಸೂತ್ರ ಕಟ್ಟೋದೇ ವಿವಾಹದಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟ. ಮಂಗಳಸೂತ್ರ ಕಟ್ಟಿದ್ರೆ ಅವಾಗ ವಿವಾಹವಾಯಿತು ಅಂತ. ಕೆಲವು ಕಡೆ ಏನಾಗುತ್ತೆ, ಅಗ್ನಿಸೂತ್ರ ಪ್ರದಕ್ಷಿಣೆ ಬರೋದನ್ನ ಅದನ್ನೇ ಮುಖ್ಯವಾದ್ದು ಅಂತ ಗಮನಿಸ್ತಾರೆ. ಹಾಗೆ ಸಾತ್ಪೇರೆ ಅಂತ ಸ ಉತ್ತರ ಭಾರತ ಕಡೆ ಎಲ್ಲ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಏಳು ಸುತ್ತ ಅವ್ರಿಗೆ ಅಗ್ನಿಸುತ್ತ ಪ್ರದಕ್ಷಿಣೆ ಬಂದ್ಬಿಟ್ರೆ ಅಲ್ಲಿಗೆ ವಿವಾಹ ಸಂಪನ್ನವಾಯಿತು ಅಂತ. ಕೆಲವು ಕಡೆ ಸಿಂಧೂರವನ್ನ ಹಣೆಗಿಟ್ರೆ ಅದಕ್ಕೆ ವಿವಾಹ ಸಂಪನ್ನವಾಯಿತು ಅಂತ ಹೇಳ್ತಾರೆ. ಆದ್ರೆ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕನ್ನಡ ನಾಡಿನಲ್ಲಿ ಮಂಗಳಸೂತ್ರನ ಕೊರಳಿಗೆ ಕಟ್ಟದಾಗ್ಲೇ ನಿಜವಾಗಿ ಅವರಿಬ್ಬರು ವಿವಾಹಿತ ದಂಪತಿಗಳಾದ್ರು ಅಂತ. ಆ ರೀತಿ ವಿವಾಹದ ಸಮಯದಲ್ಲಿ ಶಿವ ನಿನ್ನ ಕೊರಳಿಗೆ ಕಟ್ಟಿದ ಮಂಗಳಸೂತ್ರ ಇದೆಯಲ್ಲ, ಆ ಮಂಗಳಸೂತ್ರದಲ್ಲಿ ಹಲವಾರು ಎಳೆಗಳಿದ್ವು, ಅದರದ್ದು ಮೂರು ರೇಖೆ ಏನೋ ಅನ್ನೋ ಹಾಗೆ ನಿನ್ನ ಕೊರ ಕಂಠದಲ್ಲಿರ್ತಕ್ಕಂತಹ ಮೂರು ರೇಖೆಗಳು ಕಾಣ್ತಾ ಇವೆ ಅಂತ ಹೇಳಿಂತ. ಅದನ್ನ ಯಾಕಂತಂದ್ರೆ ಈ ಮಂಗಳಸೂತ್ರ ಮೂರು ಅನ್ನೋದಕ್ಕೆ ಕೂಡ ಸಂಯತಿ ಗ್ರಹಕಾರರಿಂದ ಈ ರೀತಿ ಇದೆ. ಮಾಂಗಲ್ಯಂ ತಂತು ನಾನೇನ ಬದ್ಧ್ವಾ ಮಂಗಲ ಸೂತ್ರಕಂ ವಾಮಹಸ್ತೆ ಸರಂ ಬದ್ಧ್ವಾ ಕಂಠೆ ಚ ತ್ರಿಸರಂ ತ್ರಿಸರಂ ತಥಾ. ಅಂದ್ರೆ ಮೂರು ಎಳೆ ಇರಬೇಕು ಅಂತ. ಅಂದ್ರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಇರುತ್ತೆ. ಇಲ್ಲಿ ಹೇಳಿರ್ತಕ್ಕಂತಹದ್ರ ಪ್ರಕಾರ ಅದು ಮೂರು ಎಳೆ ಇರಬೇಕು ಅಂತ. ಆ ಒಂದು ಸಮ್ಮತಿ ವಚನದ ಪ್ರಕಾರ ನಿನ್ನ ಕೊರಳಿನ ಮೂರು ರೇಖೆಗಳು ಮಂಗಳಸೂತ್ರ ಕಟ್ಟಿದ ಮೂರು ತಂತುಗಳಂತೆ ಕಾಣ್ತಾ ಇದೆ ಅಂತ. ಮುಂದುವರೆದು ನಾನಾ ವಿಧ ಮಧುರ ರಾಗ ಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿ ನಿಯಮ ಸೀಮಾನ ಇವ ವಿರಾಜಂತೆ. ಇಲ್ಲಿ ಗ್ರಾಮರಾಗ, ಉಪರಾಗ, ಭಾಷಾರಾಗ, ವಿಭಾಷಾರಾಗ, ಅಂತರ ಭಾಷಾರಾಗ ಅನ್ನೋ ರೀತಿಯಲ್ಲಿ ಸಂಗೀತ ರತ್ನಾಕರದ ರಾಗಾಧ್ಯಾಯದಲ್ಲಿ ಹೇಳಿರತಕ್ಕಂತಹ ಅನೇಕ ಬಗೆಯ ಮನೋಹರವಾದ ರಾಗಗಳಿಗೆ ಆಶ್ರಯಭೂತವಾಗಿರ್ತಕ್ಕಂತಹದ್ದು ಷಡ್ಜಗ್ರಾಮ, ಮಧ್ಯಮ ಗ್ರಾಮ, ಗಾಂಧಾರ ಗ್ರಾಮ. ಇಲ್ಲಿ ಇದ್ರ ಬಗ್ಗೆ ನಾನು ಸಂಗೀತದ ಬಗ್ಗೆ ಹೆಚ್ಚಿಗೆ ತಿಳಿದುಕೊಂಡನಲ್ಲ, ಹಾಗಾಗಿ ಆ ಕಾರಣದಿಂದಾಗಿ ನಾನು ಏನೋ ಹೇಳೋದಕ್ಕೆ ಹೋಗಿ ಆಭಾಸನೂ ಆಗಬಾರ್ದು, ಹೆಚ್ಚಿಗೆ ನಾನು ಹೇಳೋಕೆ ಹೋಗೋದಿಲ್ಲ. ಷಡ್ಜಗ್ರಾಮ, ಮಧ್ಯಮ ಗ್ರಾಮ, ಗಾಂಧಾರ ಗ್ರಾಮ ಅಂತಕ್ಕಂತಹದ್ದು ಸ್ವರದಲ್ಲಿ, ಸ್ವರ ಪ್ರಸ್ತಾರದಲ್ಲಿ ಮೂರು ಬೇರೆ ಬೇರೆ ವಿಭಿನ್ನ ಭಾಗಗಳು ಅಂತ ಹೇಳಿ ನಾನು ಕೇಳಿದ್ದೀನಿ. ಸ್ವರ ಸಮೂಹ ಗ್ರಾಮ ಅನ್ನೋದಕ್ಕೆ ಸಮ್ಮತಿ ಏನು ಅಂತಂದ್ರೆ, ಯಥಾ ಕುಟುಂಬಿನ ಸರ್ವೇ ಏಕೀಭೂತ ಭವಂತಿ ತಥಾ ಹಿ ಸ್ವರ ಸಂದೇಹೋ ಗ್ರಾಮ ಇತ್ಯಭಿಧೀಯತೆ. ಏಕೆ ಹೇಗೆ ಕುಟುಂಬದಲ್ಲಿ ಎಲ್ಲರೂ ಒಂದೇ ಆಗಿದ್ರು ಸಹ ಅವರವರ ಜೀವನವನ್ನ ಅವರವರು ಮಾಡ್ತಾ ಇರ್ತಾರೆ.
ಆ ರೀತಿಯಲ್ಲಿ ಸ್ವರ ಸಂದೇಹದ ಎಲ್ಲಾ ಸ್ವರಗಳು ಒಂದೇ ಒಟ್ಟಿಗೆ ಇಟ್ಕೊಂಡ್ರು ಸಹ ಅವುಗಳ ನಡುವಿನಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಭೇದಗಳಿರುತ್ತೆ. ಈ ರೀತಿಯಾಗಿ ಮೂರು ಗ್ರಾಮಗಳು ಇಂತಹದ್ದಕ್ಕೆ ಒಂದರಲ್ಲಿ ಒಂದು ಕೂಡದ, ಅಂದ್ರೆ ಸ್ವರಗಳನ್ನು ಒಂದನ್ನ ಇನ್ನೊಂದಕ್ಕೆ ಸೇರಿಸೋದಕ್ಕೆ ಬರೋದಿಲ್ಲ. ಆ ಸ್ವರಗಳು ಆಯಾ ಸ್ಥಾನದಲ್ಲೇ ಆ ಸ್ವರಗಳನ್ನ ಹಾಡಬೇಕು ಅನ್ನೋದು. ಆ ನಿಯಮವಾದ ಸ್ಥಳ ನಿಯಮವಾದ ಸ್ಥಳ ಹೇಗೆ ಆಯಾ ಸ್ವರನ ಅದದೇ ಸ್ಥಾನದಲ್ಲೇ ಹಾಡಬೇಕು. ಒಂದು ಸ್ವರನ ಇನ್ನೊಂದು, ಈಗ ಸಾ ರಿ ಗ ಮ, ನನಗದು ಸ್ಪಷ್ಟವಾಗಿ ಆ ಅದರಲ್ಲಿ ಹಾಡೋದಕ್ಕೆ ಬರೋದಿಲ್ಲ. ಆದ್ರೆ ಅದನ್ನ ಯಾವ ಪ್ರಸ್ತಾರದಲ್ಲಿ ಎಲ್ಲಿ ಹಾಡಬೇಕು ಅಂತ ಇದೆಯೋ ಅದೇ ಮನೆಯಲ್ಲೇ ಹಾಡಬೇಕು. ಅದನ್ನ ಬಿಟ್ಬಿಟ್ಟು ಅದನ್ನೇ ಅದನ್ನೇ ರೀ ಅನ್ನೋದನ್ನ ಗಾಕೋ ಮಾಕೋ ಹೊಂದಿಸಿ ಹಾಡೋಕ್ ಬರೋದಿಲ್ಲ. ಆ ಆ ಕಾರಣದಿಂದಾಗಿ ಅವುಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಗೆ ಗಡಿ ಹಾಕಿದ ಹಾಗೆ ಷಡ್ಜ ಗ್ರಾಮ, ಮಧ್ಯಮ ಗ್ರಾಮ, ಗಾಂಧಾರ ದೇಶ ಗ್ರಾಮಗಳ ನಡುವೆ ಸರಹದ್ದಿರುತ್ತೆ. ಅವು ಅದದು ಸ್ಥಾನದಲ್ಲೇ ಆಯಾ ಸ್ವರಸ್ಥಾನದಲ್ಲೇ ಅದನ್ನ ಹಾಡಬೇಕು. ಆ ರೀತಿನಲ್ಲಿ ಸರ್ವೇಶ್ವರ ಕೊರಳ ಈ ಮೂರು ರೇಖೆಗಳು ಒಂದು ಮೂರು ಮಂಗಳಸೂತ್ರವು ಅನ್ನೋ ಹಾಗೆ ಕಾಣೋದು, ಇನ್ನೊಂದು ಮೂರು ಸಂಗೀತ ಗ್ರಾಮಗಳ ಸ್ಥಾನ ಅನ್ನೋದ್ರ ಮೂಲಕ ಅದನ್ನ ಸಂಗೀತ ಸ್ಥಾ ಗ್ರಾ ಸ್ಥಾನಗಳು ಸ್ವರಸ್ಥಾನಗಳು ಹೆಂಗೆ ಪ್ರತ್ಯೇಕ ಪ್ರತ್ಯೇಕವಾಗಿರುತ್ತೋ ಹಾಗೆ ಒಂದು ಸರಹದ್ದನ್ನು ನಿರ್ಮಿಸಿಕೊಂಡು ಪ್ರತ್ಯೇಕ ಪ್ರತ್ಯೇಕವಾಗಿ ಮೂರು ರೇಖೆಗಳು ಸ್ಪಷ್ಟವಾಗಿ ಕಾಣ್ತಕ್ಕಂತಹ ಮೂರು ರೇಖೆಗಳಿದೆ ಅಂತ ಹೇಳಿರೋದ್ರಿಂದ ಇದು ಸಂದೇಹಾಲಂಕಾರ ಪ್ರಧಾನವಾಗಿರ್ತಕ್ಕ ಪ್ರ ಸಂದೇಹಾಲಂಕಾರ ಪ್ರಧಾನವಾಗಿರ್ತಕ್ಕಂತಹದ್ದು ಅಂತ ಹೇಳಿ ಭಾಷ್ಯಕಾರರು ಹೇಳ್ತಾ ಇದ್ದಾರೆ. ಇನ್ನು ತಂತ್ರಶಾಸ್ತ್ರದಲ್ಲಿ ಇದಕ್ಕೆ ಎಲ್ಲ ಕಾರ್ಯಗಳಲ್ಲಿ ಜಯ ಅಂತಕ್ಕಂತಹದ್ದನ್ನ ಫಲವಾಗಿ ಹೇಳ್ತಾರೆ. ಇಲ್ಲಿ ಶ್ಲೋಕದಲ್ಲಿ ಹೇಳಿರ್ತಕ್ಕಂಥ ವಿಷಯನ ಗಮನಿಸಿದರೆ ಇಲ್ಲಿ ಆ ಮೂರು ರೇಖೆಗಳು ಸ್ಪಷ್ಟವಾಗಿ ಒಂದು ರೇಖೆ ಇನ್ನೊಂದು ರೇಖೆ ಜೊತೆ ಸೇರದ ಹಾಗೆ, ಅಂದ್ರೆ ಆ ರೇಖೆ ಮಧ್ಯದಲ್ಲೆಲ್ಲೋ ಬಂದ್ಬಿಟ್ಟು ಇನ್ನೊಂದು ರೇಖೆ ಜೊತೆ ಸೇರಿದೆ ಅಥವಾ ತುಂಡಾಗಿ ಬೇರೆ ಕಡೆ ಎಲ್ಲೋ ಹೋಗಿದೆ ಹಾಗಿಲ್ಲ. ಸ್ಪಷ್ಟವಾಗಿ ಆ ಮೂರು ರೇಖೆಗಳು ಮೂಡಿದೆ. ಆ ಮೂರು ರೇಖೆಗಳು ಒಂದ್ರ ಜೊತೆ ಒಂದು ಸೇರ್ತಾ ಇಲ್ಲ. ಹಾ, ಒಂದು ಕಡೆ ಆ ಕಟ್ಟಿರ್ತಕ್ಕಂಥ ಮಂಗಳಸೂತ್ರದಂತೆ ಕಾಣ್ತಾ ಇದೆ ಅಂತ ಹೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಮಂಗಳಸೂತ್ರದಲ್ಲಾರು ತಂತುಗಳು ಒಂದ್ರ ಜೊತೆ ಒಂದು ಸೇರಬಹುದು. ಆದ್ರೆ ಇನ್ನೊಂದು ಕಡೆ ಹೇಳ್ತಾರೆ ಷಡ್ಜಗ್ರಾಮ, ಮಧ್ಯಮ ಗ್ರಾಮ, ಗಾಂಧಾರ ಗ್ರಾಮ ಇದ್ರ ತರ ಈ ಸ್ವರಗಳು ತಮ್ಮ ತಮ್ಮ ಪ್ರಸ್ತಾರದಲ್ಲಿ ಹೇಗೆ ಪ್ರತ್ಯೇಕ ಪ್ರತ್ಯೇಕವಾಗಿರುತ್ತೋ ಹಾಗೆ ಮೂರು ರೇಖೆಗಳಿದೆ ಅಂತ ಹೇಳಿದ್ದ. ಇಲ್ಲಿ ನಾವು ಫಲಾನ ಗಮನಿಸಿದ್ರೆ ಎಲ್ಲ ಕಾರ್ಯಗಳಲ್ಲೂ ಜಯ ಸಿಗಬೇಕಾದ್ರೆ ಒಂದು ಬಹಳ ಮುಖ್ಯವಾದ ಅಂಶ ಅಂತಂದ್ರೆ, ಎಷ್ಟೋ ಸಮಯ ನಾವು ಏನ್ ಮಾಡ್ತೀವಿ, ಈಗ ಫಾರ್ ಎಕ್ಸಾಂಪಲ್ ನಾವು ಯಾವುದೋ ಒಂದು ಸಂಸ್ಥೆಲೋ ಹೊರಗಡೆ ಒಂದು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಅಲ್ಲಿ ಏನೋ ತಲೆಬಿಸಿ ಆಗತ್ತೆ. ಆ ತಲೆಬಿಸಿನ ತಗೊಂಬಂದು ಏನ್ ಮಾಡ್ತೀವಿ, ಮನೆಯಲ್ಲಿರೋರ್ ಮೇಲೆ ಯಾರ ಮೇಲೋ ರೇಗಾಡ್ತೀವಿ. ಅವಾಗ ಏನಾಗುತ್ತೆ, ಮನೇಲಿರ್ತಕ್ಕಂಥ ಶಾಂತಿ ಕದಡಿ ಹೋಗುತ್ತೆ. ಈಗ ನಾಳೆ ಅದೇನೋ ಕಾರಣಕ್ಕೋಸ್ಕರ ಅದೇ ನಮ್ಗೆ, ಯಾಕಂದ್ರೆ ನಾವು ಎಲ್ಲಿ ಶಾಂತಿ ಕದಡ್ತೀವೋ ಅದು ನಮಗೆ ವಾಪಸ್ ಬರಲೇಬೇಕು, ಅದನ್ನ ನಾವು ಸ್ವೀಕರಿಸಲೇಬೇಕು. ಆ ಸಮಯದಲ್ಲಿ ಏನಾಗುತ್ತೆ, ಮನೆಯಲ್ಲಿ ಶಾಂತಿ ಕದಡಿದ್ರಿಂದ ಅದು ನಮ್ಮ ಮೇಲೆ ರಿವರ್ಸ್ ಆಗುತ್ತೆ. ಈಗ ಏನ್ ಮಾಡ್ತೀವಿ, ಮನೆಯಲ್ಲಿ ನಾವು ಶಾಂತಿ ಕಲಕಿ ಹೋಯ್ತು, ಮನೆಯಲ್ಲಿ ಅಸಮಾಧಾನ ಆಯ್ತು, ನಾವೀಗ ಕಚೇರಿಗೆ ಹೋಗ್ತೀವಿ ಅಥವಾ ಸಂಸ್ಥೆಗೆ ಹೋಗ್ತೀವಿ. ಅಲ್ಲಿ ಹೋದಾಗ ಅಲ್ಲಿ ನಾವು ಅವ್ರವ್ರ ಜೊತೆ ಕಿರಿ ಕಿರಿಕಿರಿ ಮಾಡ್ಕೋತೀವಿ. ಯಾಕೆ ಅಂತಂದ್ರೆ ಮನೆಯಲ್ಲಿ ತಲೆಬಿಸಿ ಆಗಿತ್ತು. ಎಷ್ಟೋ ಸಮಯ ಏನಾಗುತ್ತೆ, ಮನೆ ವಿಷಯಗಳನ್ನ ಮನೆಗೇ ಬಿಡಬೇಕಾಗತ್ತೆ, ಕಚೇರಿ ವಿಷಯನ ಕಚೇರಿ ಬಾಗಲ್ ದಾಟ್ತಿದ್ದಂಗೆನೆ ಕಚೇರಿನ ಮರಿಲೇಬೇಕಾಗತ್ತೆ. ಇನ್ನೆಲ್ಲೋ ಸ್ನೇಹಿತರ ಕೂಟಕ್ಕೆ ಹೋಗ್ತೀವಿ, ಅಲ್ಲಿ ನಾವು ಕಚೇರಿ ಸಮಸ್ಯೆನ ಮನೆ ಸಮಸ್ಯೆನ ಸ್ನೇಹಿತರ ಕೂಟದಲ್ಲಿ ಹೇಳ್ಕೊಳಕ್ಕಾಗ್ಲಿ ಅಥವಾ ಅಲ್ಲಿ ನಮ್ಮ ಬಿಹೇವಿಯರಲ್ಲಿ ಬದಲಾವಣೆ ಆಗ್ಲಿ ಆಗ್ಬಾರ್ದು. ಸ್ವಭಾವದಲ್ಲಿ ಬದಲಾವಣೆ ಆಯ್ತು ಅಂತಂದ್ರೆ ಅಲ್ಲಿ ಆ ಸ್ನೇಹಿತ ಕೂಟಕ್ಕೆ ನಾವು ಹೋಗಿದ್ದೇ ಮನಸ್ಸಿಗೊಂದು ನೆಮ್ಮದಿ ಸಮಾಧಾನ ಸಿಗ್ಲಿ ಅಂತ. ಆದ್ರೆ ಅಲ್ಲಿ ನಾವು ಈ ಸಮಸ್ಯೆಗಳನ್ನು ಹೊತ್ತುಕೊಂಡು ಅಲ್ಲಿ ಹೋಗಿದ್ದೆ ಆದ್ರೆ ಅಲ್ಲಿರೋ ಒಂದು ಶಾಂತತೆ ಏನಿರುತ್ತೆ ಅದನ್ನು ನಾವು ಹಾಳು ಮಾಡ್ದಂಗೆ ಆಗುತ್ತೆ. ಒಟ್ಟಿನಲ್ಲಿ ನಮಗೆ ಎಲ್ಲೋ ನೆಮ್ಮದಿ ಇರೋದಿಲ್ಲ, ಆ ಸ್ಥಿತಿ ಆಗುತ್ತೆ. ಈ ಕಾರಣಕ್ಕೋಸ್ಕರ ಏನಾಗುತ್ತೆ, ನೀವು ಒಂದೇ ಕಡೆ ಮನೆ ಒಳಗೆ ಇದ್ರೆ ಅದು ಬೇರೆ ವಿಷಯ, ಆದ್ರೆ ನೀವು ಬೇರೆ ಬೇರೆ ಕಡೆಗೆ ನೀವು ಹೋಗ್ತಾ ಬೇರೆ ಬೇರೆ ರೀತಿಯ ಜನಗಳ ಜೊತೆ ನೀವು ಇಂಟ್ರಾಕ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಚೇರಿ ಇರ್ಬೋದು, ಸ್ನೇಹಿತರ ಕೂಟ ಇರ್ಬೋದು, ಬಂಧುಗಳ ಕೂಟ ಇರ್ಬೋದು, ಒಂದು ದೇವಸ್ಥಾನ ಇರ್ಬೋದು, ಒಂದು ಸಂತೆ ಮಂಡಿ ಇರ್ಬೋದು, ಅಥವಾ ಒಂದು ದೇವ ಅಂಗಡಿಗೆ ಹೋಗ್ತಾ ಇರ್ಬೋದು, ಏನೋ ಶಾಪಿಂಗ್ ಅಂತ ಹೋಗ್ತಾ ಇರ್ಬೋದು, ಅಥವಾ ಮನೆಯಲ್ಲೇ ಇರಬಹುದು. ಈ ಎಲ್ಲ ಸಂದರ್ಭಗಳಲ್ಲಿ ನೀವು ಅದನ್ನು ಒಂದೊಂದನ್ನು ಸಪ್ರೇಟ್ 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 ಆಗಿ ನೋಡ್ಕೊಳ್ತಾ ಹೋದಾಗ ಅಲ್ಲಿದ್ದನ್ನ ಅಲ್ಲಲ್ಲಿಗೆ ಬಿಟ್ಬಿಟ್ಟು ಬೇರೆ ಕಡೆ ಬಂದಾಗ ಅದನ್ನ ಕ್ಯಾರಿ ಮಾಡ್ದಲೇ ಹೋದ್ರೆ ಆಗ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸ, ನಾವು ಯಾವುದೋ ಒಂದು ಕೆಲಸನ ಉದ್ದೇಶವಾಗಿ ಇಟ್ಕೊಂಡು ಶಾಪಿಂಗ್ ಹೋಗಿರ್ತೀವೋ ಅಥವಾ ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ, ಅಥವಾ ಇನ್ಯಾವುದೋ ಒಂದು ಆಕ್ಟಿವಿಟಿ ಹಚ್ಕೊಂಡಿರ್ತೀವಿ, ಒಂದು ಸಂಗೀತ ಕಲಿಬೇಕು ಅನ್ನೋ ಆಕ್ಟಿವಿಟಿಗೋ ಯಾವುದೋ ಒಂದು ಆಕ್ಟಿವಿಟಿ ಇಟ್ಕೊಂಡಿರ್ತೀವಿ. ಆ ಕಾರ್ಯದಲ್ಲಿ ನಮಗೆ ಜಯ ಸಿಗಬೇಕು ಅನ್ನೋ ಹಾಗಿದ್ರೆ ಒಂದು ಕಡೆ ನಮಗಿರ್ತಕ್ಕಂಥ ಸಮಸ್ಯೆನ ಆ ಸಮಸ್ಯೆನ ಅಲ್ಲಿಗೇ ಬಿಟ್ಟು ಇನ್ನೊಂದು ಕಡೆ ಹೋದಾಗ ಅದನ್ನ ಬೆನ್ನ ಮೇಲೆ ಹೊತ್ಕೊಂಡು ಹೋಗ್ಬಾರ್ದು. ಈ ಹೊತ್ಕೊಂಡು ಹೋಗುವಿಕೆಯ ಭಾರದಿಂದಾಗಿ ಏನಾಗುತ್ತೆ, ನಮ್ಗೆ ಎಲ್ಲಿ ಹೋದ್ರು ಎಲ್ಲಿದ್ರೂ ಸಹ ನೆಮ್ಮದಿ ಸಿಗೋಲ್ಲ. ಹೀಗೆ ಆ ತಾಯಿಯ ಮೂರು ರೇಖೆಗಳನ್ನ ಗಮನಿಸ್ತಾ ಇದ್ದಾಗ ಹೇಗೆ ಆ ಮೂರು ರೇಖೆಗಳು ಒಂದನ್ನೊಂದು ಸೇರದ ಹಾಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಇದೆಯೋ ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ನಡೀತ ಎಲ್ಲ ಸಂದರ್ಭಗಳಲ್ಲೂ ಸಹ ಅವುಗಳನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ಇಟ್ಟುಕೊಂಡು ಒಂದಕ್ಕೊಂದಕ್ಕೆ ಸೇರಿಸ್ಕೊಂಡು ಕಲಸು ಇಡೀ ಜೀವನನೇ ಕಲಸು ಮೇಲೋಗರ ಮಾಡ್ಕೊಳ್ಳದೆ ಹೋದ್ರೆ ಖಂಡಿತವಾಗಿಯೂ ಕೂಡ ನಾವು ಏನೇ ಕಾರ್ಯವನ್ನು ಮಾಡೋಕೆ ಹೋದ್ರೂ ಜಯ ಸಿಗುತ್ತೆ. ಈ ಒಂದು ಭಾವವನ್ನ ಮನಸ್ಸಿನಲ್ಲಿಟ್ಕೊಂಡು ಜಪ ಮಾಡ್ತಾ ಇದ್ರೆ ಕ್ರಮೇಣ, ಈಗ ಜಪ ಮಾಡೋದ್ರ ಉದ್ದೇಶ ಏನು? ಯಾವುದೇ ಒಂದು ವಿಷಯವನ್ನ ನಾವು ಪರಸ್ಪರ ನಿರಂತರ ಮನನ ಮಾಡ್ತಾ ಇದ್ರೆ ಅದು ಸ್ಮರಣೆ, ನೀವು ಸ್ಮರಣೆಗೆ ಬಂತು ಅದನ್ನ ಮನನ ಮಾಡ್ತಾ ಇದ್ರೆ ಏನಾಗುತ್ತೆ, ಹಾಗೂ ಅದ್ರ ಕುರಿತಾಗಿ ನೀವು ಚಿಂತನೆ ಮಾಡ್ತಾ ಇದ್ರೆ ಏನಾಗುತ್ತೆ. ಆಗ ಇನ್ನೆಲ್ಲೋ ಈಗ ಕಚೇರಿನಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಬಹಳ ಘನಗಂಭೀರವಾದಂಥ ಘನಘೋರವಾದಂಥ ಸಮಸ್ಯೆ, ಮನೆಗೆ ಬಂದಾಗ ನಿಮ್ಮ ಮಖ ಸ್ವಲ್ಪ ಬಾಡಿರುತ್ತೆ, ಮನೆಯವ್ರು ಕೇಳ್ತಾರೆ ಯಾಕೆ ಏನಾಯ್ತು ಅಂತ ಹೇಳಿದ, ಹಾ ಇರುತ್ತಲ್ಲ ಹೊರಗಡೆ ಹೋದಾಗ ನೂರೆಂಟು ಸಮಸ್ಯೆಗಳು, ಇರಲಿ ಬಿಡು, ಮೊದಲು ಇವಾಗ ನಕ್ನೊಕ್ಕೋತ ಮಕ್ಕಳು ಎಲ್ಲರ ಜೊತೆ ಊಟ ಮಾಡುವ, ಆಮೇಲೆ ಬೇಕಾದ್ರೆ ಸಂಜೆ ಕೂತ್ಕೊಂಡು ನಿನಗೆ ಹೇಳ್ತೀನಿ ಏನು ಸಮಸ್ಯೆ ಅಂತ, ಅದನ್ನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಯಾಕೆ ಅಂತಂದ್ರೆ ನೀನು ಏನು ಮಾಡೋದಕ್ಕೆ ಬರೋದಿಲ್ಲ, ನಾನೇ ಅದನ್ನು ಹೇಗೋ ಪರಿಹರಿಸ್ಕೋಬೇಕು, ಹಾ ಕಾಲ ಕಾಲಾಂತರದಲ್ಲಿ ಅದು ಪರಿಹಾರವಾಗತ್ತೆ ಅನ್ನೋ ಭಾವದಲ್ಲಿ ಇಟ್ಕೊಂಡ್ರೆ ಆಗ ಮನೆಯವರಿಗೂ ಯಾರಿಗೋ ತಲೆಬಿಸಿ ಆಗಲ್ಲ, ಓ ಏನೋ ಸಮಸ್ಯೆ ಇದೆ ಅದನ್ನು ಪರಿಹರಿಸ್ಕೋತಾರೆ. ಹಾಗೇನೆ ನಾವು ಆದರೂ ಅಟ್ಲೀಸ್ಟ್ ಆ ಸಮಸ್ಯೆಗೆ ಇನ್ನಷ್ಟು ಸಮಸ್ಯೆ ಆ್ಯಡ್ ಮಾಡೋದು ಬೇಡ ಅನ್ನೋ ಒಂದು ಭಾವದಲ್ಲಿರ್ತಾರೆ. ಹಾಗಿದ್ದಾಗ ಖಂಡಿತವಾಗಿ ನಾವು ಎಲ್ಲೇ ಯಾವುದೇ ಕೆಲಸಕ್ಕೆ ಹೋದರೂ ಸಹ ಜಯ ಆರಾಮಾಗಿ ಸಿಗುತ್ತೆ ಅಲ್ವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.